ನಮಸ್ಕಾರ ಗೆಳೆಯರೇ, ಸ್ವಾಗತ ಸುಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಏನಪ್ಪ ಮ್ಯಾಟ್ರು ಅಂದರೆ, ನನ್ನ ಒಂದು ಡ್ರೀಮ್ ಬೈಕ್, ಸೊ ಆ ಒಂದು ಗಾಡಿಯ ಡೆಲಿವರಿ ತೊಗೊಳಕ್ಕೆ ಹೋಗ್ತಿದ್ದೀನಿ. ಸೊ ಯಾವುದು ಏನು ಎಲ್ಲ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತೀರಾ. ಆಲ್ರೆಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ, ಆಲ್ರೆಡಿ ಇದರಲ್ಲಿದ್ದಾರೆ ಶೋರೂಮ್ ಹತ್ರ. ಸೊ ಹೆಬ್ಬಾಳ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರ ತೊಗೊತಾ ಇರೋದು. ಆಲ್ರೆಡಿ ಗೆಸ್ ಮಾಡಿರ್ತಾರೆ ಯಾವ ಬೈಕು ಅಂತ. ಸೊ ಆದರೂ ಸಸ್ಪೆನ್ಸಲ್ಲಿ ಇಡೋಣ. ಸೊ ಬನ್ನಿ, ಯಾವ ಬೈಕು, ಏನು ಕತೆ, ಏನು ಅಂತೆಲ್ಲ ತೋರಿಸ್ತೀನಿ. ಸೊ ಸುಮಾರು ವರ್ಷಗಳಿಂದನೇ ಕಾಯ್ತಾ ಇರೋದು ಈ ಒಂದು ಬೈಕಿಗೋಸ್ಕರ. ತುಂಬ ಡ್ರೀಮ್ ಇದೆ. ಸೊ ಎಲ್ಲ ಮಾತಾಡೋಣ. ಫಸ್ಟು ಇವಾಗ ಎಕ್ಸೈಟ್ಮೆಂಟಲ್ಲಿ ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಸೊ ಫಸ್ಟು ಪಟ್ಟಂತ ಶೋರೂಮ್ ಹತ್ರ ಹೋಗಬೇಕು. ಇವತ್ತು ಶಿವರಾತ್ರಿ 26ನೇ ತಾರೀಕು. ಸೊ ಶೋರೂಮಲ್ಲಿ ಏನೇನಾಯಿತು ಅದೆಲ್ಲ ನಿಮಗೆ ಡೀಟೇಲಾಗಿ ಹೇಳ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲ ಅಥವಾ ಈ ವೀಡಿಯೋಸಲ್ಲಿ ಹೇಳ್ತೀನಿ. ಸೊ ಇವಾಗ ಫಸ್ಟು ಗಾಡಿ ಡೆಲಿವರಿ ತೊಗೊಬೇಕು. ಫೋನ್ ಮಾಡಿದರು 5 ಗಂಟೆ ಕ್ಲೋಸು, ಬೇಗ ಬನ್ನಿ ಅಂತ. ಸೊ ಆಲ್ರೆಡಿ ಟೈಮ್ ಬಂದು 4:30 ಆಗಿಬಿಟ್ಟಿದೆ. ಸೊ ಬೇಗ ಪಟ್ ಪಟ್ ಅಂತ ಹೋಗ್ಬಿಟ್ಟು ಡೆಲಿವರಿ ಮಾಡಿಸ್ಕೊಂಡು ಬರೋಣ ಬನ್ನಿ. ಸೊ ಕೀರ್ತಿ ರಾಜ್ ಅವ್ರು ಬಂದಿದ್ದಾರೆ, ವಿಶ್ವಾಸ ಗೌಡ ಅವರು ಬಂದಿದ್ದಾರೆ.
Congratulations brother.
Thank you brother, thank you.
hi bro, ಹಂಗೆ ವ್ಲಾಗ್ ಮಾಡ್ತಿದ್ದೀರಾ? ವ್ಲಾಗಲ್ಲಿ ಇದೆಯಾ?
ಹಾಂ, ವ್ಲಾಗ್ ಇವಾಗ.
ಸ್ವೀಟ್ ಇಸ್ಕೊಂಡಿಲ್ಲ.
ಹಾಂ, ಯಾಕೆ ಈಸ್ಕೊಂಡು ಬಂದ್ಬಿಡ್ರಿ ಬೆಟ್ರಿ. ಫೋನ್ಪೇಲಿ ಗೊತ್ತಲ್ಲ ಪಾಸ್ವರ್ಡು 21. ಶೋರೂಮ್ ಒಳಗಡೆ ಎಂಟ್ರಿ ರೆಡಿ ಇದೆ. ಸೊ ಇದೇನಾ? ಸೊ ದರ್ಶನ್ ಬ್ರೋ. ಸೊ ಆದರೂ ಬಂದಿದ್ದಾರೆ ಅಂದರೆ ತುಂಬ ಖುಷಿ. ವೈಭವ್ ಮಾಡೋಣ ಇರಿ, ಅವನು ಬಂದ್ಬಿಡ್ಲಿ ಬೆಟ್ರಿ. ಬಂದ ಇಲ್ಲ, ಸ್ವೀಟ್ ಥರ ಹೋದ. ಫೈನಲಿ ರೆಡಿ ಇದೆ ಗಾಡಿ. ಸೊ ಇವಾಗ ಅನ್ವೀಲ್ ಮಾಡೋದೆ, ಹೊಸ ಜರ್ನಿ ಸ್ಟಾರ್ಟ್ ಮಾಡೋದೆ. ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಇವ್ರು ನಮ್ಮಪ್ಪ, ಇವ್ರು ನಮ್ಮಮ್ಮ, ಇವರೆಲ್ಲ ನಮ್ಮ ಬ್ರದರ್ಸ್.
ಏ ಕಂಗ್ರ್ಯಾಚುಲೇಷನ್ಸ್ ಬ್ರದರ್.
ನೀನೇ ಆನ್ ಮಾಡಮ್ಮ, ನೀನೇ ಆನ್ ಮಾಡು.
ಆನ್ ಮಾಡೋಣ. ಪ್ರೆಸ್ ಮಾಡಿದೆ, ಈ ಸೈಡ್ ತಳ್ಳಬೇಕು. ಹಾಂ, ಸೈಡ್ಗೆ.
ಹೊಡಿಬೇಕು.
ಬಂದೇ ಇಲ್ಲ.
ಏನಾಯ್ತು?
ಇರು, ಬರ್ತಾ ಇಲ್ಲ.
ಅದೇ ಫ್ಲಾಶ್ ಆಗ್ತಾ ಇಲ್ಲ ಅದು.
ನಿಮ್ಮ ಮೊಬೈಲ್ದು ಚಾರ್ಜರ್, ಬ್ಯಾಟ್ರಿ, ಟೈಮಿಂಗ್ಸು.
ಬ್ಯಾಟ್ರಿ. ಹಾಂ
ಅಲ್ಲಿ ಟವರ್ ಬರುತ್ತೆ ಮತ್ತು temperature, total kilometres 4.9 kilometre.
ಹಾಂ ಹಾಂ ಹಾಂ
Mobile ಇದು ಇದೇ ಥರ ಆನ್ ಇರಬೇಕು. ಒಂದ್ಸರಿ ಏನಾದ್ರು ಆಫ್ ಆಯಿತು ಅಂತಂದರೆ ಅದನ್ನು ಆಫ್ ಆಗುತ್ತೆ.
ಹಾಂ ಸರಿ ಅಣ್ಣ, ಬರ್ರಿ. ಹಾಂ ಹಾಂ ಬರ್ರಿ.
ಫೋನ್ ಮಾಡ್ತೀನಿ ಬಿಡು.
ಸೊ ಫೈನಲಿ ಗೆಳೆಯರೇ, ರಾಯಲ್ ಎನ್ಫೀಲ್ಡ್ ಶೋರೂಮಿಂದ ಗಾಡಿ ಬಿಡುಗಡೆ ಆಗಿದೆ. ಸೊ ಇಷ್ಟೊತ್ತು ದಿನ ಗೋಡನಲ್ಲಿ ನಿಂತಿತ್ತು, ಇನ್ಮೇಲೆ ಕೈಗೆ ಬಂದಿದೆ. ಸೊ ಚೆನ್ನಾಗಿ ನೋಡ್ಕೊಬೇಕಷ್ಟೆ. ಸೊ ಫಸ್ಟು ನಮ್ಮಮ್ಮನ ಕುಣಿಸ್ಕೊಂಡು ಹೋಗ್ತೀನಿ. ಹ್ಯಾನ್ಲೆ ಬ್ಲ್ಯಾಕ್ ಸುಮಾರು ದಿನಗಳ ಕನಸು ಇವತ್ತು ನನಸು. ಹಾಂ, ಟ್ಯೂಬ್ಲೆಸ್ಸೇ. ಹಾಂ ಸರಿ, ಬರ್ರಿ ದೇವಸ್ಥಾನಕ್ಕೆ. ಹಾಂ ಬಾ. ಓ ಫೈನಲಿ ಗಾಡಿ ಆಚೆ ಬಂದಿದೆ ಗೆಳೆಯರೇ. ಇವತ್ತಿಂದ ಫುಲ್ ಜಾಲಿ ಜಾಲಿ, ಎಲ್ಲ ಜಾಲಿ. ಫಸ್ಟು ನೀಟಾನು ಕೊಡಿಸ್ಬೇಕಂದೆ, ಫಸ್ಟ್ ಸರ್ವಿಸ್ ಗಂಟ 50-60 ಎಲ್ಲ ಮೇಂಟೈನ್ ಮಾಡಬೇಕು, ಆಮೇಲೆ ಗಾಡಿ ಓಡಿಸ್ಬೋದು. ಸೊ ಇನ್ನೂ ಹೆಲ್ಮೆಟ್ ತೊಗೊಬೇಕು, ಗೇರ್ಸ್ ತೊಗೊಬೇಕು, ಇನ್ನೂ ಬೇಜಾನ್ ಕೆಲಸಗಳಿದೆ. ಸೊ ಎಲ್ಲ ನೋಡ್ಕೊಳೋಣ, ಫಸ್ಟು ಗಾಡಿ ತೊಗೊಳೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಸೊ ಫಸ್ಟ್ ಹೆಲ್ಮೆಟ್ ತೊಗೊಂಡ್ಮೇಲೆ ಎಲ್ಲ ರೈಡಿಂಗ್ ಸ್ಟಾರ್ಟ್ ಮಾಡೋದು ನಾನು ಅಲ್ಲಿವರೆಗ. ಸೊ ಫೈನಲಿ ಗಾಡಿ ಕೈಯಲ್ಲಿದೆ ಅಂದರೆ ನನಗೀಗಲೂ ನಂಬೋಕ್ಕಾಗ್ತಿಲ್ಲ. ಸೊ ತುಂಬ ದಿನಗಳ ವೆಯ್ಟ್ ನಂತರ ಗಾಡಿ ನಮ್ಮ ಕೈಲಿ ಬಂದಿರೋದು. ಸೊ ಫುಲ್ಲು ಸೈಕ್ ಸೈಕ್. ಎಷ್ಟು ಖುಷಿ ಆಗ್ತಿದೆ ಅಂದರೆ, this is the every middle class ಬಾಯ್ದು ಇದ್ದು ಈ ಡೇ ತುಂಬ ಸ್ಪೆಷಲ್ ಡೇ. ನಿನ್ನೆ ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ನಾನು. ಸೊ ಏನಾಯ್ತಂದರೆ, ಶೋರೂಮ್ ಅವರು ಇವತ್ತು ಕೊಡಲ್ಲ ಡೆಲಿವರಿ, ರಜಾ ಇರುತ್ತೆ ಶಿವರಾತ್ರಿ ಅಂತ ಅಂದಿದ್ರು. ಸೊ ಆಮೇಲೆ ಹೋಗಿ ನೋಡಿದೆ, ಓಪನ್ ಇತ್ತು. ಸೊ ಅವಾಗ ತಿರ್ಗಾ ಕೇಳ್ಬಿಟ್ಟು ಈಸ್ಕೊಂಬಂದಿರೋದು ಗಾಡಿನ, ಇಲ್ಲಾಂದರೆ ಇವತ್ತು ಬರ್ತಿರ್ಲಿಲ್ಲ. 28ನೇ ತಾರೀಕು ತೊಗೊಳೋಣ ಅಂತ ಇದ್ದಿದ್ದು, ಆದರೆ ನಾನು ಬುಕ್ ಮಾಡಿ ಶಿವರಾತ್ರಿಗೆ ತೊಗೊಬೇಕು ಗಾಡಿ ಅಂತ. ಸೊ ಕೊನೆಗೆ ಶಿವರಾತ್ರಿಗೆ ಬಂದಿದೆ, ಶಿವನ ಇಚ್ಛೆ ಅಂತೆ. ಸೊ ಇವಾಗ ಸದ್ಯ ನಂಗೆ ಗಾಡಿ ತೊಗೊಂಡ ಲಿಟ್ರಲಿ ಏನು ಮಾತಾಡ್ತಿದ್ದೀನಿ ಅದೆಲ್ಲ ನನಗೂ ಗೊತ್ತಿಲ್ಲ. ಸೊ ಇಲ್ಲೇನೋ ಮಾಡ್ತಿದ್ದಾರೆ ಗುರು, ಸ್ವ್ಯಾಪ್ ಪಾಯಿಂಟ್ ಏನೋ ಮಾಡ್ತಿದ್ದಾರೆ. ಸೊ ಇವಾಗ ನಾವು ಸಾಕಾರ ನಗರ್ ಕೊಡಿಗೆಹಳ್ಳಿ, ಸೊ ಸಾಕಾರ ನಗರ್ ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೋಗ್ಬಿಟ್ಟು ಎಲ್ಲ ಪೂಜೆ ಗೀಜೆ ಮಾಡಿಸ್ಕೊಂಡು ಬರಬೇಕು. ಸೊ ಇಂಜಿನ್ ಸೆಟ್ ಆಗಬೇಕು, ಅದಕ್ಕೆ ನಿಧಾನಕ್ಕೆ ಓಡಿಸ್ಬೇಕು. ನಾಳೆ ಹೋಗ್ಬಿಟ್ಟು ಗಾಡಿ ಫಸ್ಟು PPF ಮಾಡಿಸ್ಬೇಕು. ಅದ್ರ ಬಗ್ಗೆನೂ ನೆಕ್ಸ್ಟ್ ವೀಡಿಯೋ ಬಂದು PPF ಬಗ್ಗೆನೇ ಬರುತ್ತೆ ನಿಮಗೆ. ಸೊ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಓ ಫುಲ್ ಜಾಲಿ ಜಾಲಿ ಅಯ್ಯ.
ಹುಡುಗರಿಗೆ ಫಸ್ಟ್ ಬೈಕು ಫಸ್ಟ್ ಹುಡುಗಿ ಒಂಥರ ಎಮೋಷನ್.
ಹಾಂ, ಎಮೋಷನ್ ಫಸ್ಟ್ ಹುಡುಗಿ ಇಲ್ಲ ಬಿಡ್ರಿ ನಮಗೆ, ಗಾಡಿಗೆ ಬೇಡ, ನಮಗೆ ಹುಡುಗಿ ಇದೆ. Stay single for ever. ಹಿಮ್ಮಿ boys, ಹಿಮ್ಮಿ R15 ಸಾಕು, ಏನಂತೀರಾ? Engine heavy heat already feel ಆಗ್ತಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಸಮಥಿಂಗ್ ಪಡ್ಕೊಳಕ್ಕೆ ಸಮಥಿಂಗ್ ಕಳ್ಕೊಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. Let's enjoy the machine. ಗಾಡಿ ಎತ್ತುವಾಗ ಫುಲ್ ವೆಯ್ಟ್ ಅನಿಸುತ್ತೆ, ಆಮೇಲೆ ಗಾಡಿ ಮೇಲೆ ಕುತ್ಕೊಂಡ್ಮೇಲೆ ಏನು ವೆಯ್ಟ್ ಅನ್ಸಲ್ಲ ಗಾಡಿ. ಆದರೆ 195 ಕಿಲೋ, 200 ಅಂದ್ಕೊಳ್ಳಿ, 200 kgs ಇದೆ ಗಾಡಿ ಇದು. 200 kg beast ಇದು. This is KTM from Ari family ಅಂತ ಹೇಳ್ಬೋದು, ಯಾಕಂದರೆ ಇಂಜಿನ್ ಹಂಗಿದೆ, ರಾಯಲ್ ಎನ್ಫೀಲ್ಡ್ ಅನ್ಸಲ್ಲ ಇದು. ನಾವು ಫಸ್ಟ್ ಟೈಮ್ ಓಡಿಸ್ದಾಗಲೇ ಅಂದ್ಕೊಂಬಿಟ್ಟೆ ಇದು KTM from Ari family. ಗೆಳೆಯರೇ, finally beast has arrive to the temple. So ನೋಡ್ತಿದ್ದೀರಾ ಹೇಗೆ ಕಾಣಿಸ್ತಿದೆ ಅಂತ. ಸೊ ಇವಾಗ ಪೂಜೆ ಮಾಡಿಸ್ಕೊಂಡು ಹೊರಡೋದೆ. ಟೋಕನ್ ಇಸ್ಕೊಬೇಕಾ? ಎಲ್ಲಿ ಹೋಗಿ ಟೋಕನ್ ಇಸ್ಕೊಂಬರೋಣ ಇವಾಗ ಫಸ್ಟು, ಆಯಿತಾ? ಸೊ ಕೀ ನೋಡ್ರಿ ಹೆಂಗೆ ಕೊಟ್ಟಿದ್ದಾರೆ.
ಒಂದ್ ಎತ್ಕೊಂಡು ಮನೇಲಿ ಇಟ್ಟು.
ಹ್ಞೂ
ಕೀ ಹುಷಾರಣ್ಣ, ಓಲಾ ಅಲ್ಲ.
ಪ್ರೊಟೆಕ್ಷನ್ ಬೇರೆ ಹಾಕೋರಕ್ಕಿಗೆ.
ಹ್ಞೂ ಹ್ಞೂ okay, let's go and bring vehicle token. ಗಾಡಿಯಿಂದ ಆಚೆ ತಂದಿದ ತಕ್ಷಣ ಆರಿ ಪ್ರಾಬ್ಲಮ್ಸ್ ಕಾಣಿಸ್ತಿದೆ. ಸೊ ಆಲ್ರೆಡಿ ನೋಡಿ ಇಲ್ಲಿ ಸ್ಕ್ರ್ಯಾಚಸ್ ಆಗಿಬಿಟ್ಟಿದೆ. ಸೊ ನಾವು ನೋಡ್ಕೊಂಡಿಲ್ಲ ಅಲ್ಲಿ. ಇವಾಗ ಬಂದು ತಿರ್ಗಾ ಫೋಟೋ ಕಳಿಸಿದ್ದೀವಿ ಶೋರೂಮ್ ಅವ್ರು, ನೋಡೋಣ. ನಮ್ಮದೇ
ಇರಪ್ಪ ಹಿಡ್ಕೊ, ಬ್ಲಾಗ್ ಮಾಡು ಅವ್ರ ಜೊತೆನು.
ಫೈನಲಿ ಗಾಡಿ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಗಾಡಿ ಆಚೆ ಹೋಯ್ತಾ? ಏ ಅದು ಓಪನ್ ಮಾಡಿಸೋ. ಹೋಣ, ಚಪ್ಪಲಿ ಹಾಕೊಂಬಿಡ್ಲಾ?
So finally ಗಾಡಿ ಎಲ್ಲ ಸೆಟ್ಟಾಗಿದೆ. ಸೊ ಇನ್ನೇನು ನಾಳೆ ಬಂದು PPF ಮಾಡಿಸೋದು ಒಂದೇ ಬಾಕಿ. ಸೊ ಹುಡುಗರಿಗೆ ಟ್ರೀಟ್ ಕೊಡಿಸ್ಬಿಟ್ಟು ಇವಾಗ ಮನೆಗೆ ಹೋಗೋದಷ್ಟೇ ಬಾಕಿ ಇರೋದು. ಸೊ ಬನ್ನಿ ಹೋಗೋಣ. ಸೊ ತಂದಿದ ತಕ್ಷಣ ಪ್ರಾಬ್ಲಮ್ ಕೊಟ್ಟಿದೆ, ಅಂದರೆ ಗಾಡಿ ಕೊಟ್ಟಿಲ್ಲ, ಶೋರೂಮಿಂದ ತೆಗಿಯುವಾಗ ಒಂದು ಸಣ್ಣ ಸ್ಕ್ರ್ಯಾಚ್ ಆಗಿದೆ. ಸೊ ಅದನ್ನು ರಿಪ್ಲೇಸ್ಮೆಂಟ್ ಮಾಡ್ತೀನಿ. 28 ತಂದಿದ್ದಾರೆ, ನೋಡೋಣ ಅವಾಗ ಹೋಗಿ ಏನಾಗುತ್ತೆ ಅಂತ. ನಂದು ಹೊಸ ಗಾಡಿ ಬತ್ತು ಅಂದ್ಬಿಟ್ಟು ನನ್ನ ಡೈಲಿ ಕಮ್ಯೂಟರು ಓಲಾನ ಯಾವತ್ತೂ ಬಿಟ್ಕೊಡಲ್ಲ. ಸೊ ಅದಕ್ಕೂ ಪ್ರಾಪರ್ ವಾಶ್ ಮಾಡಿಸಿ ಇವತ್ತು ನೀಟಾಗಿ ನಿಲ್ಲಿಸಿದ್ದೀನಿ. ಗಾಡಿ ಬಂದರೂ ಪ್ರಾಪರ್ ಕಮ್ಯೂಟರ್ ಆಗಿ ನನಗೆ ಓಲಾನೇ ಇರುತ್ತೆ ಯಾವಾಗಲೂ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಸೊ ಯಾರೆಲ್ಲ ಚಾನಲ್ ಹೊಸ್ದಾಗಿ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ವಿಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye guys.